ಕಳೆದ ಚುನಾವಣೆಯಲ್ಲಿ, ಅಸೆಂಬ್ಲಿ ಚುನಾವಣೆಯಲ್ಲಿ 136 ಸೀಟ್ ಹೆಂಗೆ ಬರ್ತಿದ್ವು ಕಾಂಗ್ರೆಸ್ ಪಾರ್ಟಿಗೆ? ಹಿಂದೂಗಳು ಓಟ್ ಹಾಕದೇ ಇದ್ರೆ 130 ಹೆಂಗೆ ಬರ್ತಿದ್ವು? ಹೀಗಾಗಿ ಇವತ್ತು ಹಿಂದೂ ವಿರೋಧಿ ಮತ್ತೊಂದು ಎಲ್ಲ ಈ ರಾಜಕೀಯ ಭಾಷೆಗಳನ್ನ ನಾವು ಬಿಟ್ಬಿಡೋದು.
ಇಲ್ಲ, ಶೆಟ್ಟರ್ ಈಗ ಮತ್ತೆ ವಾಪಸ್ ಬಿಜೆಪಿ ಹೋಗ್ತಾರೆ ಅನ್ನುವಂತ ಮಾತುಗಳು ಬರ್ತಾ ಇದೆ.
ಇಲ್ಲ ಸರ್, ಬಿಜೆಪಿಯವರು
ಇಲ್ಲಿವರೆಗೆ ನನಗೆ ಯಾರೂ ಕಾಂಟ್ಯಾಕ್ಟ್ ಮಾಡಿಲ್ಲ ಮತ್ತು ಇನ್ನೂ ಹಲವಾರು ಬಾರಿ ನಾನು ಹೇಳಿದ್ದೇನೆ, ಮತ್ತೆ ವಾಪಸ್ ಹೋಗುವಂಥ ಪ್ರಶ್ನೆ ಇಲ್ಲ, ಯಾರೂ ಕಾಂಟ್ಯಾಕ್ಟು ಮಾಡಿಲ್ಲ.
ಬಿಜೆಪಿಯವರು ರಾಮ ಮಂದಿರ ಅದೇನು ಉದ್ಘಾಟನೆ ಅದಲ್ರಿ, ಅದು ರಾಮ ಇದ್ರದ್ದು, ಅದ್ರದ್ದು ಹೆಂಗ್ ಪಾಲಿಟಿಕ್ಸ್ ತೊಗೊಳಕತ್ತಾರ, ಅದ್ರಂಗ ಸಿದ್ದರಾಮಯ್ಯ ಅವರು ಸಹಿತ ನಿನ್ನೆ ದಿನ ಬಸವಣ್ಣ ಸಾಂಸ್ಕೃತಿಕ ನಾಯಕ ಅಂತ ತಿಳ್ಕೊಂಡು ಹೇಳಿ ಘೋಷಣೆ ಮಾಡಿ ಇವರು ರಾಜಕೀಯ ಲಾಭ ತಗೊಳಕ್ಕೆ ಅಂತ ತಿಳ್ಕೊಂಡು.
ನೋಡಿ, ಒಂದು ನಾನು ಹೇಳ್ತೀನಿ, ಸಾಂಸ್ಕೃತಿಕ ನಾಯಕ ಅಂತ ಘೋಷಣೆ ಆಗ್ಬೇಕನ್ನೋದು ಭಾಳ ವರ್ಷದ ಬೇಡಿಕೆ, ಅದು ಸ್ಪಂದನೆ ಮಾಡುವಂಥ ಕೆಲಸ ಮಾಡಿದ್ದಾರೆ. ಹೀಗಾಗಿ ಅವರು ಅನ್ನ ಹೇಳುವಾಗ ಹೇಳ್ಬೇಕಾಯ್ತು, ಹಿಂದೆ ಬಿಜೆಪಿ ಯಾಕೆ ಮಾಡಲಿಲ್ಲ, ಅದೇನು ಹೇಳಿಲ್ಲ, ಮಾಡಿದಾರೆ ಮಾಡಿದಾರೆ ಅಷ್ಟೇ.
ಅಲ್ಲ, ಹಿಂದಿನ ಅವಧಿಯಲ್ಲೇ ಮಾಡಬಹುದಾಗಿತ್ತು, ಈಗ ಬಂದು ಮಾಡಿ.
ಆಯ್ತಪ್ಪ, ಈಗ ಮಾಡಿದಾರಲ್ಲ, ಅದನ್ನು ಸ್ವಾಗತ ಮಾಡೋಲ್ಲ, ಮಾಡಿದ್ದನ್ನ ಇಷ್ಟು ವರ್ಷ ಆಗಿಲ್ಲ, ಹಾಗಾದ್ರೆ ಬಿಜೆಪಿ ಅವರು ಮಾಡ್ಬೇಕಾಗಿತ್ತಲ್ಲ ಅಂತಂದ್ರೆ ಮಾಡಿಲ್ಲ.
ಅಲ್ಲ, ರಾಜ್ಯದಲ್ಲಿ ಕಾಂಗ್ರೆಸ್ ಡೆಡ್ ಆಗಿದೆ, ಯಾವುದೇ ಕೆಲಸ ಕಾರ್ಯಗಳು ಆಗ್ತಾ ಇಲ್ಲ,
ನಡೆದವಲ್ರಿ, ಸರ್ಕಾರ ನಡೀತಾ ಇದೆ, ಕೆಲಸ ಕಾರ್ಯ.
ಬರೀ ಗ್ಯಾರಂಟಿಯಲ್ಲಿ ಮುಳುಗ್ ಹೋಗಿದೆ ಅಂತ.
ಗ್ಯಾರಂಟಿಗೂ ಎಷ್ಟು ಜನರಿಗೆ ಲಾಭ ಆಗಿದೆ ರೀ? ಎಷ್ಟು ಜನರಿಗೆ? ಅದೇನು ಗ್ಯಾರಂಟಿ ಅನ್ನುವಂಥದ್ದು ಏನು ಭಾಳ ಕಡಿಮೆ ಅನ್ನೋದು. ಇವತ್ತು 200 ಯೂನಿಟ್ಸು ಫ್ರೀ ಕೊಡುವಂಥದ್ದು. ಬಸ್ನಲ್ಲಿ 1,60,00,000 ಹೆಚ್ಚು ಜನ ಮಹಿಳೆಯರು ಅಡ್ಡಾಡಿದಾರೆ ಇಲ್ಲಿವರೆಗೆ. ದಿನಾಲ 5-6 ಲಕ್ಷ ಜನ ಮಹಿಳೆಯರು ಅಡ್ಡಾಡ್ತಾರೆ ಬಸ್ನಲ್ಲಿ. 200 ನಾನು ಎಷ್ಟೋ ಕಡೆ ಹೋಗಿದ್ದೆಲ್ಲ, ನಿಮಗೆ ವಿದ್ಯುತ್ ಜೀರೋ ಬಿಲ್ ಬಂದಂದ್ರೆ ನಮಗೆ ಎಲ್ಲರೂ ಭಾಳ ಕೈ ಎತ್ತಿ ಹೇಳ್ತಾರೆ. ಹೀಗಾಗಿ ಅದು ಎಲ್ಲ ಜನಸಾಮಾನ್ಯರಿಗೆ, ಬಡವರಿಗೆ ಮುಟ್ಟುವಂಥ ಯೋಜನೆ ಇಲ್ಲ ಅದು. ಅದು ಮುಟ್ತಾ ಇದೆಲ್ಲ, ನಮ್ಮ ನಿರುದ್ಯೋಗಿ ಯುವಕರಿಗೆ ಈಗ ಸಿಗ್ತಾ ಇದೆ ಸ್ಟೈಪಂಡ್ರಿ.
ಸರ್, ಈಗ ಧಾರವಾಡ MP election ತಾವೇನಾದ್ರು ಜೋಶ್ ಇರೋದು
ಸರಿ
ನಾನು ಹಿಂದೆ ಹಲವಾರು ಬಾರಿ ಹೇಳಿದ್ದೇನೆ, ಮುಖ್ಯಮಂತ್ರಿಗಳು ನಮ್ಮ ಮನೆಗೆ ಬಂದಾಗೂ ನಾನು ಆಸ್ಪರೆಂಟ್ ಅಲ್ಲ ಅಂತ ಹೇಳಿದೆ, ಆಸ್ಪರೆಂಟ್ ಅಲ್ಲ ಅಂತ ಹೇಳಿದೆ ನಾನು.
ಅಲ್ಲ.
ಸರ್, ನಿಮಗೆ ಸಮಾಧಾನ ಇದೆ? ನೀವು ಇನ್ನು ಕಾಂಗ್ರೆಸ್ಗೆ ಹೋಗಿದ್ದೀರಿ,
ನೋಡ್ರಿ, ನನಗೆ ಏನಾಗಿದೆ, ಅಪಮಾನ ಆಗಿದೆ. ಅದಾದಮೇಲೆ ಇವತ್ತೇನೋ ಒಂದು ಲೆಸನ್ ಕಲಿಸ್ಬೇಕಾಯ್ತು, ಅದು ಮಾಡಿದ್ದೇನೆ. ನಾ ಸಮಾಧಾನದ ಇದ್ದೇನೆ, ಕಾಂಗ್ರೆಸ್ಸಲ್ಲಿ ಸಮಾಧಾನದ ಇದ್ದೇನೆ.
ನಿಮಗೆ ನಿರ್ಲಕ್ಷ್ಯ ಮಾಡಿದಾರೆ ನಿಮ್ಗೆ ಅನ್ಸೋದಿಲ್ಲ?
ಇಲ್ಲ ನೋಡ್ರಿ, ನಾನು ಏನು ನಿರೀಕ್ಷೆನೇ ಮಾಡಿಲ್ರಿ.
ನಿಮಗಾಗ್ಲಿ ಲಕ್ಷ್ಮಣ ಸವದಿ ಅವರಿಗಾಗ್ಲಿ.
ನನಗೊಂದು ಹಠ ಇತ್ತು ಅವತ್ತೆ, ಆ ರೀತಿ ಅಪಮಾನ ಮಾಡಿದ್ರಿಂದ ಅದಕ್ಕೆ ಸರಿಯಾದಂಥ ಬುದ್ಧಿ ಕಲಿಸ್ಬೇಕಂತ ಹಠ ಬಿಟ್ಟರೆ, ನನಗೆ ಕಾಂಗ್ರೆಸ್ ಪಾರ್ಟಿ ಹೋಗೋದ್ರಿಂದ ಅವ್ರೇನೋ ಹಸುರು ಕೊಡೋದ್ರ ಮುಖಾಂತರ ನನಗೇನೋ ಮಾಡ್ತಾರಂತ ನಾನು ನಿರೀಕ್ಷೆ ಇಟ್ಕೊಂಡು ಹೋಗ್ಲೇ ಇಲ್ಲ. ಇವತ್ತು ನಾನು ಸಮಾಧಾನಕರ ಇದ್ದೇನೆ ನಾನು
ಅಲ್ಲ, ಕಾಂಗ್ರೆಸ್ ಅಲ್ಲಿ ಹ್ಯಾಪಿ ಆಗಿದೆ.
ಡೆಫಿನೆಟ್ಲಿ.
ಈಗ ನಿಮ್ಮ ಈಗ ಸರ್ಕಾರದಲ್ಲಿ ಮತ್ತೆ ಈಗ 3 ಜನ DCM ಮಾತು ಕೇಳಿ ಬರ್ತಾ ಇದೆ.
ನೋಡಿ, ಇದೆಲ್ಲ ಇದು ಯಾವ ಪಕ್ಷದ ವರಿಷ್ಠರಿಗೆ ಬಿಟ್ಟು ಬಿಡೋಕೆ, ನಾವು ಸುಮ್ಮನೆ ಸಾರ್ವಜನಿಕ ಚರ್ಚೆ ಮಾಡ್ಲಿಕ್ಕೆ ಹೊಂಟು ಹೋಗ್ಬಾರ್ದು ಇಂಥವೆಲ್ಲ.
ಸರ್, ಸುಮಲತಾ ಅವ್ರು ಕಾಂಗ್ರೆಸ್ ಬರ್ತೀನಿ ಅಂತ ಹೇಳ್ತಾ ಇದಾರೆ, ತಮ್ಮ ಬಗ್ಗೆ ಏನು?
ನಾ ಅಂಕ ಕಾಂಗ್ರೆಸ್ ನನಗೆ ಯಾರು ಸಂಪರ್ಕ ಮಾಡಿಲ್ಲ, ನನಗೆ ಮಾಹಿತಿ ಇಲ್ಲ ಅದ್ರ ಬಗ್ಗೆ, ನನಗೇನು ನನ್ನ ಗಮನಕ್ಕಿಲ್ಲ ಅದು.
ತಮಗೇನು ಗಮನಕ್ಕಿಲ್ಲ?
ಇಲ್ಲ, ನಿಮಗೆ ಈಗ MP election ನಿಮ್ಗೆ ನಿಂದಿರ್ಸಿದ್ರು ಅಂದ್ರೆ ನಿಂದಿರ್ತಾರೆ ಕಾಂಗ್ರೆಸ್?
ನಾನು ರೇ ಪ್ರಶ್ನೆಗೆ ಉತ್ತರ ಕೊಡೋದಿಲ್ಲ, ಇನ್ನೂ ಅದ್ರ ಬಗ್ಗೆ ನನ್ನ ಕೂಡ ಯಾರೂ ಚರ್ಚೆ ಮಾಡಿಲ್ಲ ಮತ್ತು ನನಗೆ ವೈಯಕ್ತಿಕವಾಗಿ ನಿಲ್ಲುವಂಥ ಆಸೆ ಇಲ್ಲ.
ಆಸೆ ಇಲ್ಲ.
ಆಸೆ.
ಸರ್, ಎಷ್ಟು ಸೀಟ್ ಬರ್ಬೋದು ಸರ್ ನಿಮ್ಗೆ ಅನ್ಸುತ್ತೆ ಸರ್?
ನಾ ಮೊದಲಿಂದ ಹೇಳಕತ್ತೀನಿ, 12ರಿಂದ 15 ಸೀಟ್ ಮಿನಿಮಮ್ ಬರ್ತಾವೆ ಕಾಂಗ್ರೆಸ್ ಪಾರ್ಟಿ, ಅದಕ್ಕಿಂತ ಹೆಚ್ಚಿಗೆ ಬರ್ಬೋದು.
ಅಲ್ಲ, ಈಗ ರಾಮ ಮಂದಿರ ಉದ್ಘಾಟನೆಯಿಂದ ಬಿಜೆಪಿ ಲಾಭ ಆಗುತ್ತೆ, ಹೀಗಾಗಿ ಮತ್ತೆ ಮೋದಿನೇ ಮತ್ತೆ ಪ್ರಧಾನಿ ಆಗ್ತಾರೆ, ಇಂಡಿಯಾ ಒಕ್ಕೂಟದ
ನಿನ್ನೆ ಖರ್ಗೆ
ನೋಡ್ರಿ, ಇದು ಇನ್ನು ಮಾರ್ಚ್ ಏಪ್ರಿಲ್ ನಡೆಯುವಂತ ಇಲೆಕ್ಷನ್, ಅವ್ರ ಜನ ಮತ ಹೆಂಗಿರ್ತದ, ಜನ ಅಭಿಪ್ರಾಯ ಹೆಂಗಿದೆ ನೋಡುವಂತೆ.
ಏನು
ಎವ್ರಿ 15 ಡೇಸ್, ಎವ್ರಿ ವೀಕ್ ಬದಲಾವಣೆ ಆಗ್ತಿರ್ತದೆ, ನೋಡೋಣ, ವೇಟ್ ಮಾಡೋಣ.
ಸರ್, ನಿನ್ನೆ ಖರ್ಗೆ ಅವರು ಒಂದು ಮಾತು ಹೇಳಿದ್ದಾರೆ, 20ಕ್ಕಿಂತ ಕಡಿಮೆ ಸೀಟ್ ಬಂದರೆ ಮುಂದೆ ನಾನೇ ರಾಜ್ಯಕ್ಕೆ ಬರಬೇಕಾಗತ್ತೆ ಅಂತ.
ಈಗ ನಿಮ್ಮ
ನೋಡಿ, ಒಂದು ಅಧ್ಯಕ್ಷ, ರಾಷ್ಟ್ರೀಯ ಅಧ್ಯಕ್ಷ ಇದ್ದಂಥವ್ರು ಸ್ವಲ್ಪ ಇದು ಮಾಡ್ಬೇಕಲ್ಲ, ಬಿಸಿ ಮುಡಿಸ್ಬೇಕಲ್ಲ, ಅದಕ್ಕೆ ಹೇಳಿದಾರೆ.
ಅಲ್ಲ, ಚುನಾವಣೆ ನಿಲ್ತಾರ ಅಂತ ಸರ್ ಖರ್ಗೆ ಅವ್ರು, ಯಾಕೆ ಅವ್ರ ಬಗ್ಗೆ ನಿಲ್ತಾರೆ?
ಇಲ್ಲ, ಅವರು ಕೂಡ ನನಗೆ ಸಂಪರ್ಕ ಬಂದಿಲ್ಲ. ಅವ್ರ ಮನಸ್ಸಿಗೆ ಏನೈತೆ ನಂಗೆ ಗೊತ್ತಿಲ್ಲ.
Thank you sir.
Thank you.
Sir.